ಎಲ್ಲರಿಗೂ ನಮಸ್ಕಾರ, Saraswati Sarala ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಬಾಳ್ಕದ ಮೆಣಸಿನ್ಕಾಯಿ ಅಂದ್ರೆ ಸಾಬುದಾಣ ಹಾಕಿ ಮೆಣಸಿನ್ಕಾಯಿ ಅನ್ನೋಕ್ಕಿಂತ ಇದಕ್ಕೆ ಸಂಡಿಗೆ ಅಂದ್ರೆ ನಡೀತದೆ, ಅಷ್ಟೊಂದು ಟೇಸ್ಟ್ ಆಗ್ತಾವೆ. ಅದನ್ನ ಅಗದಿ ಈಜಿ ಈಸಿಯಾಗಿ ಮನೆಯೊಳಗೆ ಹೆಂಗೆ ಮಾಡ್ಕೋಬೇಕು ಅಂಬೋದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ನಾನು ಏನದಿಲ್ಲ ಅರ್ಧ ಕೆ ಜಿಯಷ್ಟು ಮೆಣಸಿನ್ಕಾಯಿನ ತೊಗೊಂಡು ಸ್ವಚ್ಛಾಗಿ ತೊಳೆದು ಬಸಿ ಹಾಕಿನಿ. ಮತ್ತು ಹಿಂಗೆ ದಪ್ಪ ಅನ್ವಿದ್ರೆ ಚಲೋ ಆಗ್ತಾವೆ. ಇವನೇನದ ಈಗ ನಡು ಸೀಳ್ಕೊಳ್ಳೋಣ ಎಲ್ಲಾನು.
ಇದು ನೋಡ್ರಿ, ಒಂದು ತಾಟ್ ತೊಗೊಂಡಿನಿ ಮತ್ತು ಏನು ಮೆಣಸಿನ್ಕಾಯಿ ಮತ್ತೊಂದು ಚಾಕು ತೊಗೊಂಡಿನಿ. ಇದೇನದ ಹಿಂಗೆ ನಡುವೆ ಇಷ್ಟು ಸೀಳ್ಕೋಬೇಕಾಗ್ತದೆ. ಭಾಳ ಖಾರ ಇದ್ರೆ ನೀವು ಸ್ವಲ್ಪ ಬೀಜ ತೊಗೋಬೋದು. ಹಿಂಗೆ ನೋಡ್ರಿ, ಹಿಂಗೆ ಸೀಳ್ಕೊಂಡ್ರೆ ಸಾಕಾಗ್ತದೆ. ನಾ ಇಲ್ಲಿ ಸ್ವಲ್ಪ ಅಂದ್ರೆ ಅರ್ಧದಷ್ಟು ಏನದ ಬೀಜ ತೆಗಿಲಿಕತ್ತೀನಿ. ಭಾಳ ಅತಿ ಖಾರನೂ ಇಲ್ಲ ಇವು, ಆದರೂ ಸ್ವಲ್ಪ ಬೀಜ ತೊಗೊಂಡ್ರೆ ಟೇಸ್ಟ್ ಬರ್ತಾವೆ. ಇಲ್ಲಿ ಒಮ್ಮೆ ಒಂದೊಂದು ಖಾರನೂ ಇರ್ತಾವೆ, ಅತಿ ಖಾರ ಆಗ್ತಾವೆ. ಹಿಂಗಾಗಿ ಏನದ ಇದನ್ನು ಬೀಜ ತೊಗೊಳಿಕತ್ತೀನಿ ಸ್ವಲ್ಪ ನಾನು. ನೋಡಿರಿ, ಹಿಂಗೆ ಮಾಡಿಕೊಂಡು ಅಷ್ಟು ಏನದ ಹಿಂಗೆ ಸೀಳ್ಕೊಂಬರ್ಬೇಕು ಇವನ್ನ. ಇದು ನೋಡ್ರಿ, ಎಲ್ಲ ಏನದ ನಾನು ಬೀಜ ತೊಗೊಂಡಿನ ಒಳಗಿಂದ. ಇದೇನದ ಹಿಂಗೆ ಸೀಳ್ಕೊಂಡಿನ ಅಷ್ಟು ಹಿಂಗೆ. ಈಗ ಇದ್ರೊಳಗೆ ಏನದ ತುಂಬೋಣಂತ.
ಇದು ನೋಡ್ರಿ, ಒಂದು ಕಪ್ನಷ್ಟು ನಾನಿಲ್ಲಿ ದೊಡ್ಡ ಸಾಬುದಾಣ ಇರ್ತಾವಲ್ಲ ಒಂದು ತೊಗೊಂಡಿನಿ. ಈಗ ಇವನೇನದ ಮಿಕ್ಸರ್ನೊಳಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸರ್ ಜಾರ್ ತೊಗೊಂಡಿನಿ. ಈಗ ಇವನೇನದ ಇದಕ್ಕೆ ಹಾಕೋ ಸಣ್ಣಗೆ ಪುಡಿ ಮಾಡ್ಕೋಬೇಕಾಗ್ತದೆ ಇವನ್ನ. ಇಲ್ಲಿ ನೋಡ್ರಿ, ನಾ ಏನದ ಇದನ್ನ ಹಿಂಗೆ ಸಣ್ಣಗೆ ಪುಡಿ ಮಾಡ್ಕೊಂಡಿನಿ. ಈಗ ಇದನ್ನೇನದ ಒಂದು ಬುಟ್ಟಿಗೆ ತೊಗೊಳ್ಳೋಣ. ಈಗ ಒಂದು ಬುಟ್ಟಿಗೆ ಹಾಕೊಳಕತ್ತೀನಿ ನಾನು ಇದನ್ನ. ನೋಡ್ರಿ, ಇಷ್ಟು ಸಣ್ಣ ಆದ್ರೆ ಸಾಕಾಗ್ತದೆ. ಈಗ ಇಲ್ಲಿ ಇದೇನು ಸಾಬುದಾಣಿ ನಾ ಪುಡಿ ಮಾಡ್ಕೊಂಡಿಲ್ಲ, ಅದಕ್ಕೇನದ ಒಂದು ಚಮಚದಷ್ಟು ನಾನು ಇಂಗಿನ ಪುಡಿ ಹಾಕ್ಲಿಕತ್ತೀನಿ. ಹಿಂಗೆ ಎಷ್ಟು ಹಾಕ್ತೀರಿ ಅಷ್ಟು ಟೇಸ್ಟ್ ಆಗ್ತಾವೆ. ಮತ್ತು ಒಂದು ಹತ್ತು ಚಮಚ ಚಮಚದಷ್ಟು ಏನದ ಇಲ್ಲೇ ಉಪ್ಪು ಹಾಕೊಳಿಕತ್ತೀನಿ. ಚೂರು ಉಪ್ಪು ಒಂಚೂರು ಜಾಸ್ತಿನೇ ಇದ್ರೆ ಚಲೋ ಆಗ್ತಂದ್ರೆ ತಡಿತಾವೆ. ಭಾಳ ಕಡಿಮೆ ಮಾಡ್ಕೋಬೇಡ್ರಿ, ಅಂದ್ರೆ ಹೋಣಿ ಆದರೂ ಮಾಡ್ಕೋಬೇಕಾಗ್ತದೆ. ಅಗದಿ ಉಪ್ಪು ಕಡಿಮೆ ಆತಂದ್ರೆ ಮೆಣಸಿನ್ಕಾಯಿ ಭಾಳ ದಿವ್ಸ ತಡೆಯಂಗಿಲ್ಲ. ಹಿಂಗಂದ್ರೆ ಉಪ್ಪು ಏನಾದ್ರೆ ಕರೆಕ್ಟ್ ಆಗಿರ್ಬೇಕಾಗ್ತದೆ. ಇಲ್ಲ ಉಪ್ಪು ಮತ್ತು ಹಿಂಗೆ ಹಾಕ್ಕೊಂಡೀನಿ. ಇದೇನಿದೆ ಕಾಲು ಚಮಚದಷ್ಟು ಹುರಿದ ಮೆಂತ್ಯ ಪುಡಿ ಹಾಕೊಳಕತ್ತೀನಿ. ಭಾಳ ಹಾಕೊಂಡ್ರೆ ಚಲೋ ಅನ್ಸಂಗಿಲ್ಲ ಈ ಸಾಬುದಾಣದೊಳಗೆ. ಅದಕ್ಕೇನದ ಕಾಲು ಚಮಚದಷ್ಟು ಇಲ್ಲೇನದ ಹುರಿದ ಮೆಂತ್ಯ ಪುಡಿ ಹಾಕೊಳಕತ್ತೀನಿ. ಈಗೇನದ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಳ್ಳೋಣ.
ಇದೇನು ನಾವು ಸಾಬುದಾಣಿ ಪುಡಿ ಮಾಡಿಕೊಂಡು ಇದಕ್ಕೆ ಉಪ್ಪು, ಇಂಗು ಮತ್ತು ಮೆಂತ್ಯ ಪುಡಿ ಏನು ಹಾಕಿವಿ. ಈಗ ಇದಕ್ಕೇನದ ಮಜ್ಜಿಗೆ ಹಾಕೋಣ. ಇಲ್ಲಿ ನೋಡ್ರಿ, ನಾನು ಹುಳಿ ಮಜ್ಜಿಗೆ ತೊಗೊಂಡಿನಿ. ನಿಮ್ಗೆ ಅಕಸ್ಮಾತ್ ಹುಳಿ ಮಜ್ಜಿಗೆ ಇಲ್ಲ ಅಂದರೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀವು ನಿಂಬೆ ಹಣ್ಣು ಹಿಂಡ್ಕೋಬೋದು, ಅದು ಟೇಸ್ಟ್ ಆಗ್ತದೆ. ಆದ್ರೆ ಮಜ್ಜಿಗೆದಂತೂ ಭಾಳ ರುಚಿ ಆಗ್ತದೆ. ಮಜ್ಜಿಗಿದ್ರೆ ಮಜ್ಜಿಗೆನ ಹಾಕ್ಕೋಬೋದು. ನಾನಿಲ್ಲೇ ಹುಳಿ ಮಜ್ಜಿಗೆ ಹಾಕೊಳಿಕತ್ತೀನಿ. ಎಷ್ಟು ಹಾಕೋಬೇಕಂದ್ರೆ ನಮಗೇನದ ಕಲಿಸಿ ಅದ್ರೊಳಗೆ ತುಂಬಲಿಕ್ಕೆ ಬರೋಷ್ಟು ಅದಕ್ಕೆ ನಾವು ಮಜ್ಜಿಗೆ ಹಾಕೋಬೇಕಾಗ್ತದೆ ನೋಡ್ರಿ. ಇದು ಸ್ವಲ್ಪ ತಲೆ ಕೆದರ್ತಂದ್ರೆ ಭಾಳ ಮಜ್ಜಿಗೆ ಹಿಡಿತದೆ ಇದು ಸಾಬುದಾಣಿ. ಹಾಕ್ಕೊಂಡಂಗೆಲ್ಲ ಉದುರು ಉದುರು ಆಗ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಆಮೇಲೆ ನೋಡ್ಕೋತ ಕಲಿಸ್ಕೋತ ಹೋಗ್ಬೇಕಾಗ್ತದೆ.
ಇದು ನೋಡ್ರಿ, ಮಜ್ಜಿಗೆ ಹಾಕೊಂಡು ನಾ ಏನದ ಕೈಲೇನ ಕೈ ಆಡ್ಸ್ಕೊಂಡಿನಿ. ಮತ್ತು ಮಜ್ಜಿಗೆ ಭಾಳ ಹಿಡಿತದೆ ಇದು, ಬರ್ಬರ್ತಾ ಏನಾಗ್ತದೆ ಉದುರಾಕೋತ ಹೋಗ್ತದೆ. ಮತ್ತು ಸ್ವಲ್ಪ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಈ ಹದಕ್ಕೆ ನೀವು ಮಾಡ್ಕೋಬೇಕಂದ್ರೆ ಇದು ತುಂಬಲಿಕ್ಕೆ ಚಲೋ ಆಗ್ತದೆ. ಮೆಣಸಿನ್ಕಾಯಿ ಒಳಗೆ ತೋರಿಸ್ತೇನೆ ಹೆಂಗೆ ತುಂಬೋದು ಅಂಥೇಳಿ. ಈ ಹದಕ್ಕೆ ಮಾಡ್ಕೊಂಡ್ರೆ ಏನಾಗ್ತದೆ, ಇದು ಮತ್ತೊಂದು ಸ್ವಲ್ಪ ಬಿಟ್ಟು ಏನಾಗ್ತದೆ, ಸ್ವಲ್ಪ ಹೊತ್ತು ಉದುರಾಗ್ತದೆ. ಮತ್ತು ಆವಾಗ ಇನ್ನೊಂದು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಹಿಂಗೆ ಕಲಿಸ್ಕೊತ ಈ ಹದಕ್ಕೆ ಮಾಡ್ಕೋಬೇಕು ನೋಡ್ರಿ ಇದನ್ನು. ಇದು ನೋಡ್ರಿ, ಇದೇನ ನಾವು ಸೀಳ್ಕೊಂಡಿರ್ತೀವಲ್ಲ, ಹಿಂಗೆ ತೊಗೊಂಡು ಚಲೋ ಹೊತ್ನಂಗೆ ಒಳಗತ್ತೆ ತುಂಬ್ಕೋಬೇಕಂದ್ರೆ ನೀವು ಹಿಂಗೆ ತುಂಬ್ಕೊಂಡಂಗೆಲ್ಲ ಕರ್ದಾಗ ಏನಾಗ್ತದೆ ಅರಳಿ ಚಲೋ ಆಗ್ತವೆ. ಅದಕ್ಕೆ ಒಳಗತ್ತೆ ಏನದ ಚಲೋ ಹೊತ್ನಂಗೆ ತುಂಬ್ಕೋಬೇಕು ಇದನ್ನು. ನೋಡ್ರಿ ಹಿಂಗೆ ತುಂಬ್ಕೋಬೇಕು. ಎಲ್ಲವೂ ಏನದ ಹಿಂಗೆ ತುಂಬ್ಕೊಳ್ಳೋಣ. ಇವು ನೋಡ್ರಿ ಎಲ್ಲ ಏನದ ಹಿಂಗೆ ತುಂಬ್ಕೊಂಡೆ ನಾನು ಫುಲ್ಲಾಗಿ ಹಿಂಗೆ ತುಂಬಿ. ಇವನೇನದ ಒಂದು ರಾತ್ರಿ ಅಥವಾ ನೀವು ಟೈಮ್ ಇದ್ದರೆ ಒಂದು ರಾತ್ರಿನೂ ಇದನ್ನು ಮುಚ್ಚಿಟ್ಕೋಬೋದು. ಇಲ್ಲ ಅಂದ್ರೆ ನಿಮ್ಗೆ ಒಂದು ತಾಸಾದರೂ ಇದನ್ನು ಮುಚ್ಚಿಟ್ಟು ಆಮೇಲೆ ಏನದ ಚಲೋತ್ನಂಗೆ ಬಿಸಿಲಿಗೆ ಏನದ ಇದನ್ನು ಒಣಗಿಸ್ಬೇಕಾಗ್ತದೆ. ಈಗ ಇವನೇನದ ಒಂದು ಬ ಪಾತೆಲಾಗ ಹಾಕಿ ಅಥವಾ ಬುಟ್ಟಿ ಒಳಗೆ ಹಾಕಿ ಇವನ್ನ ಏನದ ಮುಚ್ಚಿಡೋಣ ಅಂತ. ಇಲ್ಲೇ ಒಂದು ಪಾತೆಲಿ ತೊಗೊಂಡಿನಿ. ಈಗೇನದ ಇವನ್ನ ಇದಕ್ಕೆ ಹಾಕೋಣ.
ಎಲ್ಲನೂ ಏನದ ಒಂದು ಪಾತ್ರೆಗೆ ಹಾಕಿನಿ. ಇದನ್ನೇನದ ಮುಚ್ಚಿ ಇಡೋಣ ಅಂತ. ಮುಂಜಾನೆ ಏನದ ಚಲೋತ್ನಂಗೆ ಬಿಸಿಲಿಗೆ ಹಾಕ್ಬೇಕಾಗ್ತದೆ ಇದನ್ನು.
ಈಗ ನೋಡಿರಿ, ನಾನು ರಾತ್ರಿ ಎಲ್ಲ ಇದನ್ನು ಮುಚ್ಚಿಟ್ಟಿದ್ದೆ. ಈಗ ಬೆಳಿಗ್ಗೆ ತಕ್ಷಣ ನೋಡಿರಿ ಹತ್ತೆಗೆ ಅಂದ್ರೆ ಸ್ವಲ್ಪ ಕಡಿಮೆ ಆಗ್ತಾವಂದ್ರೆ ಕ್ವಾಂಟಿಟಿ ಅವೆಲ್ಲ ಉಪ್ಪು ಅದು ಹಿರ್ಕೋತದೆ. ಮತ್ತು ಇಲ್ಲೊಂದು ತಾಟಿಗೆ ಏನದ ಇವನ್ನೆಲ್ಲ ಜೋಡಿಸ್ಕೊಂಡು ಚಲೋ ಬಿಸಿಲೊಳಗೆ ಒಣಗಿಸ್ಬೇಕಾಗ್ತದೆ. ಯಾಕಂದ್ರೆ ಒಳಗೆ ನಾವು ಸಾಬುದಾಣ ತುಂಬಿರ್ತೀವಿ, ಹಿಂಗಾಗಿ ಬಿಸಿಲು ಚಲೋ ಇದ್ದಾಗನೇ ಇವನ್ನ ಮಾಡ್ಕೊಂಡ್ರೆ ನಿಮಗೆ ಕರ್ದಾಗ ಏನದ ಸಂಡಿಗೆ ಅರಳ್ದಂಗೆ ಅರಳ್ತಾವೆ. ಈ ತಾಟಿಗೆಲ್ಲ ಏನದ ಈಗ ಜೋಡಿಸ್ಕೊಳ್ಳೋಣ ಇದನ್ನು. ಇಲ್ಲಿ ನೋಡಿರಿ, ತಾಟಿಗೆಲ್ಲ ಏನದ ನಾ ಇವನ್ನ ಜೋಡಿಸ್ಕೊಂಡಿನಿ. ನೀವು ಬೇಕಂದ್ರೆ ಪ್ಲಾಸ್ಟಿಕ್ ಕವರ್ ಹಾಕಿ ಚಲೋ ನಿಂಗೆ ಹರಡಿದ್ರು ಅದು ಚಲೋ ಆಗ್ತದೆ. ಚಲೋ ಬಿಸಿಲೊಳಗೆ ಮಾತ್ರ ಒಣಗಿಸ್ಕೋಬೇಕಾಗ್ತದೆ. ಇದನ್ನ ಈಗ ಬಿಸಿಲಾಗಿಡೋಣ ಅಂತ. ಇವು ನೋಡಿರಿ, ಮೂರು ದಿವಸ ಬಿಸಿಲೊಳಗೆ ಚಲೋ ಹೊತ್ನಂಗೆ ಒಣಗ್ಯಾವ ಸಾಬುದಾಣ ನೀವು. ಈಗ ನಿಮಗೆ ಕರ ತೋರಿಸ್ತೀನಿ ಅಂತ. ಹಿಂಗೆ ಚಲೋ ಹೊತ್ನಂಗೆ ಒಣಗಿದ್ರೆ ಏನಾಗ್ತಾವೆ, ಅರಳ್ತಾವೆ ಎಣ್ಣೆ ಒಳಗೆ. ಈ ಕರೋಣ ಇವನ್ನ
ನೋಡಿರಿ, ಗ್ಯಾಸ್ ಹೊತ್ತಿಸಿ ಬುಟ್ಟಿ ಇಟ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಕಾದದ ಈಗ. ಈಗೇನದ ಮೆಣಸಿನ್ಕಾಯಿ ಹಾಕ್ಕೊಂಡು ಇವನ್ನ.
ಇಲ್ಲೇ ನೀವು ಹೋದ ವಿಡಿಯೋದೊಳಗೆ ಕಮೆಂಟ್ ಹಾಕಿದ್ರಿ ಅಂದ್ರೆ ಚೈತ್ರ ಮಾಸದ ಕಾಲು ತೊಳೆದ್ರ ಬಗ್ಗೆ ಹೇಳ್ರಿ ಅಂತ. ಕಾಲು ತೊಳೆದಂದ್ರೆ ಹೊಸದಾಗಿ ಏನು ಮದುವೆ ಆಗಿರ್ತಾರೆ ಮದುಮಕ್ಕಳು, ಅವ್ರೇನದ ಬೆಳಿಗ್ಗೆ ಅಂತೂ ಎರ್ಕೋಬೇಕಾಗ್ತದೆ. ಮತ್ತು ಎಲ್ಲ ಗೌರಿ ಪೂಜೆ ಅದಾದಮೇಲೆ ಸಾಯಂಕಾಲ ಏನದ ಮನೆ ಅರ್ಶಿನ ಕುಂಕುಮಕ್ಕೆ ಹೇಳ್ಬೇಕಾಗ್ತದೆ ಮುತ್ತೈದರಿಗೆಲ್ಲ. ಹೇಳಿದ ಮೇಲೆ ಅವ್ರಿಗೇನದ ಹೊರಗೆ ಒಂದು ಬಕೀಟು ನೀರು, ತಂಬಿಗೆ ಮತ್ತು ಒಂದು ಟಾವೆಲು, ಅರಿಶಿನ ಕುಂಕುಮ ಅದನ್ನ ಬ್ಯಾರೆನೇ ಇಡ್ಬೇಕಾಗ್ತದೆ ಬಟ್ಟಲ್ದಾಗ.
ಎಷ್ಟು ಚಂದ ಅರಳ್ಯಾವ ಒಳಗೆಲ್ಲ.
ಅಕ್ಕಿ ಕಾಳು ಇಷ್ಟು ಇಟ್ಕೊಂಡು ಬಂದು ಮುತ್ತೈದರಿಗೆ ಏನದ ಪಾದ ತೊಳೆದು ಟಾವೆಲಿಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಬೇಕಾಗ್ತದೆ. ಆಮೇಲೆ ಅವ್ರ ಕೈಯಾಗ ಅಕ್ಕಿ ಕಾಳು ಕೊಟ್ಟು ನಮಸ್ಕಾರ ಮಾಡಿದರೆ ಅವ್ರು ಒಳಗೆ ಬಂದಮೇಲೆ ಅವ್ರಿಗೇನದ ಅರಿಶಿನ ಕುಂಕುಮ ಹೂ ಕೊಡಬೇಕು. ಕಡ್ಲಿ ಅಥವಾ ಹೆಸರು ನೆನೆ ಹಾಕಿದ್ರೆ ಉಡಿ ತುಂಬಬೇಕಾಗ್ತದೆ, ಅಡಿಕೆ ಕಡ್ಲಿ ಅಥವಾ ಹೆಸರು. ಆಮೇಲೆ ಪಾನ್ಕ ಕೋಸಂಬರಿ, ಮತ್ತು ಏನಾರ ಮನೆಯೊಳಗೆ ಸ್ವೀಟ್ ಮಾಡಿದ್ರೆ ಕೊಬ್ಬರಿ ವಡಿ, ಬೇಸನ್ ಉಂಡೆ ಇಂಥವೇನಾರ ಮಾಡಿದ್ರೆ ಅದನ್ನು ಕೊಡ್ಬೋದು. ಇಲ್ಲ ಅಂದ್ರೆ ಹೊರಗಿನ ಸ್ವೀಟ್ ತರಿಸ್ಕೊಡ್ಬೋದು. ಇಲ್ಲ ಅಂದ್ರೆ ಬಾಳೆಹಣ್ಣು ಎಲೆ ಅಡಿಕೆ. ನಿಮ್ಗೆ ಶಕ್ತಿ ಇತ್ತಂದ್ರೆ ಬ್ಲೌಸ್ ಪೀಸ್ ಸತ್ಯಕ್ಕೆ ಉಡಿ ತುಂಬೋದು. ಇಷ್ಟು ನೋಡ್ರಿ, ಇದು
ಇದೇನದ ಚೈತ್ರ ಮಾಸದ ಉಡಿ ತುಂಬೋದು. ಇದು ನೋಡ್ರಿ, ಎಲ್ಲ ಕರ್ಕೊಂಡು ನಾನು. ಭಾಳ ಅಂದ್ರೆ ಭಾಳ ಹೌರಾಗ್ತಾವೆ ಮತ್ತು ಬಾಯಾಗ ಅಷ್ಟೇ ರುಚಿ ಆಗ್ತಾವೆ ಇವು. ನೀವು ಚಹಾ ಜೊತೆ ಸತೇಕ ಇವನ್ನ ಹಂಗೆ ತಿನ್ಬೋದು. ನೀವು ಮಂಡಕ್ಕಿ ಅವಲಕ್ಕಿ ಹಾಕಿ ಹಚ್ಕೋಬೋದು ಊಟದ ಜೊತೆಗೆ. ತುಪ್ಪ ಅನ್ನಕ್ಕಂತೂ ಭಾಳ ಅಂದ್ರೆ ಭಾಳ ರುಚಿ ಆಗ್ತವೆ ಇವು. ಮ ಮೆಣಸಿನ್ಕಾಯಿ ಸೀಸನ್ ಅಲ್ಲ ಈಗ, ಬ್ಯಾಸಿಗೆ ಬೇಕಾದಷ್ಟು ಇರ್ತದೆ. ಇದು ನಿಮ್ಮ ಮನೆಯವ್ರು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.